ಮಾಡಲಿ ಪಾಪ, ನಾವು ಮಾಡ್ತೀವಿ. ನಾವು politically we will also oppose, I mean face it.
ಬರ್ತಾ ಇದೆ.
ಏನು ಏನಂತ ಮಾಡ್ತಾರೆ?
ಅದೇ ಈಗ
ವಾಲ್ಮೀಕಿ ಹಗರಣ, ಮುಡಾ ಹಗರಣ ಖಂಡಿಸಿ ನಾವು ಬೆಂಗಳೂರಿಂದ ಮಾಡ್ತೇವೆ ಅಂತ ಪಾದಯಾತ್ರೆ ಘೋಷಣೆ ಮಾಡಿದ್ದಾರೆ.
ಏನು ವಾಲ್ಮೀಕಿ ಹಗರಣದಲ್ಲಿ ವಾಲ್ಮೀಕಿ ಹಗರಣ ಸುಳ್ಳು ಆರೋಪ ಮಾಡಿದ್ರೆ ಏನು ವಾಲ್ಮೀಕಿ ಹಗರಣದಲ್ಲಿ ಯಾ ಏನಂತ ಇದೆ? ನಾವು ಒಪ್ ಹೇಳಿದ್ದೀವಿ ಹಗರಣ ಆಗಿರೋದು ನಿಜ, ಬಟ್ not ನೂರ ಎಂಬತ್ತೇಳು ಕೋಟಿ ಮೂವತ್ತ್ಮೂರು ಲಕ್ಷ ಅಲ್ಲ, ಎಪ್ ಎಂಬತ್ನಾಲ್ಕು ಕೋಟಿ ಅರವತ್ತ್ಮೂರು ಲಕ್ಷ ಹಗರಣ ಆಗಿದೆ ಅನ್ನೋದು ನಿಜ. ಬಟ್ ಯಾರು ಮಾಡಿದ್ದಾರೆ ಅನ್ನೋದು ನಾನು ಕೂಡಲೇ ಎಸ್ ಐ ಟಿ ಮಾಡಿ ತನಿಖೆ ನಡೀತಾ ಇದೆ.
ಸರ್ ಬಿ
ಅವರು ಕೂಡ ತನಿಖೆ ಮಾಡ್ತಾ ಇದ್ದಾರೆ. ಸಿ ಬಿ ಐ ಮತ್ತು ಇ ಡಿ ಎಲ್ಲ ತನಿಖೆ ಮಾಡ್ತಾ ಇದ್ದಾರೆ.
ಇಲ್ಲ ಸರ್, ಡಿ ಕೆ ಶಿವಕುಮಾರ್ ಅವರು ಡಿ ಕೆ ಶಿವಕುಮಾರ್ ಅವರು ರಿಪ್ಲೈ ಕೊಡುವಾಗ ಅಯೋಗ್ಯ ಅಧಿಕಾರಿಗಳು ಯಾರೋ ಮಾಡ್ಬಿಟ್ಟಿದ್ದಾರೆ ಅಂತ ಹೇಳಿದ್ದಾರೆ.
ಸರ್ ಬಿಜೆಪಿ ಕೆಲವರು ಹೇಳ್ತಾ ಇದ್ದಾರೆ
ಅಂತ ಅಯೋಗ್ಯರನ್ನ ಸರ್ಕಾರ ಯಾಕೆ ಇಟ್ಕೊಂಡಿದೆ ಅಂತ ಕುಮಾರಸ್ವಾಮಿ ಅವ್ರ ಪ್ರಶ್ನೆ ಸರ್.
ಅವ್ರ ಕಾಲದಲ್ಲಿ ಭ್ರಷ್ಟಾಚಾರ ನಡೆದಿಲ್ವ ಬಿ ಜೆ ಪಿಯವ್ರ ಕಾಲದಲ್ಲಿ? ನಾನು ಅದಕ್ಕೆ ಇಪ್ಪತ್ತೊಂದು ಹಗರಣಗಳನ್ನು ಪಟ್ಟಿ ಮಾಡಿ ಹೇಳಿದೆ ನಾನು. ಅವ್ರು ಏನೇನಾಗ
ಆದ್ರೆ ನೀವು ಯಾಕೆ ಸರ್ ಎನ್ಕ್ವೈರಿ ಮಾಡಿಸ್ಲಿಲ್ಲ? ಒಂದೂವರೆ ವರ್ಷ ಆಯ್ತು ನೀವು ಬಂದು ಅಂತ ಕರಪ್ಟ್ ಕೇಸಸ್ ಹೆಂಗ್ ಸರ್ ಬಿಟ್ರಿ?
ನನ್ನ ಕೆಲವೆಲ್ಲ ಎಂಕ್ವೈರಿ ನಡೀತಾ ಇದ್ದಾವೆ, ಕೆಲವೆಲ್ಲ ಎಂಕ್ವೈರಿ ನಡೀತಾ ಇದ್ದಾವೆ.
ಹಾ ಸರ್.
ನಾನು ಹೇಳಿದ್ದೀನಿ ಅವನ್ನ ಯಾವ್ಯಾವ ಎಂಕ್ವೈರಿಗಳು ನಡೀತಾ ಇದ್ದಾವೆ. ಈ ಸಿ ಬಿ ಐ ಈಗ Raghavendra bank C B I ಕೊಟ್ಟು ನಾವು ಹ್ಞೂ ಅಲ್ಲಿ ಬ್ಯಾಂಕ್ನಲ್ಲಿ ಅವ್ಯವಹಾರ ಆಗಿದೆ ಅಂತೇಳಿ ಮಾಡಿದ್ರ? ಇವತ್ತಿನವ್ರಿಗೆ ಸಿ ಬಿ ಐನವ್ರು ಮಾಡಿದಾರ? ಇವರು ಅಧಿಕಾರದಲ್ಲಿರುವಾಗ ನಾವು ಅನೇಕ ಸಾರಿ ಒತ್ತಾಯ ಮಾಡಿದ, ಒಂದೇ ಒಂದು ಸಿ ಬಿ ಐ ಕೊಟ್ಟಿದ್ದಾರ? ಒಂದೇ ಒಂದು ತೋರಿಸ್ಬಿಡ್ಲಿ ನನಗೆ. ನಾನು ಏಳೆಂಟು ಹಗರಣಗಳನ್ನು ಸಿ ಬಿ ಐ ಕೊಟ್ಟಿದ್ದೀನಿ ಅಧಿಕಾರದಲ್ಲಿರುವಾಗ. ಇವರು ಇದೇ ಬಿ ಜೆ ಪಿಯವರು ನಾವು ಅಧಿಕಾರದಲ್ಲಿದ್ದಾಗ ಸಿ ಬಿ ಐನ ಚೋರ್ ಬಚಾವ್ ಸಂಸ್ಥೆ ಅಂತ ಕರೀತಾ ಇದ್ರು, ಚೋರ್ ಬಚಾವ್ ಸಂಸ್ಥೆ ಅಂತ ಕರೀತಾ ಇದ್ದರು. ಈಗ ಸಿ ಬಿ ಐ ಬಗ್ಗೆ ಪ್ರೀತಿ ಯಾಕೆ ಬಂದ್ಬಿಟ್ಟದೆ? ಹಾಂ, ಅವತ್ತು ನಾನು ಅದಕ್ಕೆ ನಾನು ಲೀಡರ್ ಆಫ್ the opposition ಆಗಿದ್ದಾಗ ಅನೇಕ ಹಗರಣಗಳಲ್ಲಿ ಸಿ ಬಿ ಐ ಕೊಡ್ರಿ ಅಂತಂದಾಗ ಕೊಡಲಿಲ್ಲ. ಇವ್ರದೇ ಸರ್ಕಾರ ಆಯಿತು ಕೇಂದ್ರದಲ್ಲಿ, ಕೊಡಲಿಲ್ಲ. ಈಗ ನಾವು ಅಧಿಕಾರಕ್ಕೆ ಬಂದ ಮೇಲೆ ಸಿ ಬಿ ಐ ಕೊಡಿ, ಸಿ ಬಿ ಐ ಕೊಡಿ, ಏನು ಪ್ರೀತಿ ಯಾಕೆ ಸಿ ಬಿ ಐ ಮೇಲೆ? ಸಿ ನಾನು I will show the I will show you the record document ಹೇಳಿ ತೋರಿಸ್ತೀನಿ ನಾನು. ಚೋರ್ ಬಚಾವ್ ಇನ್ಸ್ಟಿಟ್ಯೂಷನ್,
ಸರ್
ಚೋರ್ ಬಚಾವ್ ಇನ್ಸ್ಟಿಟ್ಯೂಷನ್ ಅಂತ ಬಿ ಜೆ ಪಿಯವರು ಹೇಳಿದ್ದು, ದೇವೇಗೌಡ ಹೇಳಿದ್ದು.
ಸರ್ ಇರ್ಬೋದು ಸರ್, ಒಂದೂವರೆ
ಸರ್, ಬಟ್ ಬಿಜೆಪಿ ಕೆಲವರು ಹೇಳ್ತಾ ಇದ್ದಾರೆ, ನೀವು ನಲವತ್ತು ವರ್ಷ ನಿಮ್ಮ ಮೇಲೆ ಒಂದು ಬ್ಲ್ಯಾಕ್ ಮಾರ್ಕ್ ಇಲ್ಲ, ಮೂಡಾದಿಂದ ಯಾಕೆ ಅದು ವಾಪಸ್ ಕೊಡಿ ಅನ್ನುವಂಥದ್ದು ನಾವು
ಇಲ್ಲಪ್ಪ, ಏನು ಈಗ ಅಲ್ಲಿ ಮೂಡಾದಲ್ಲಿ ಏನಿದೆ, ಬ್ಲ್ಯಾಕ್ ಸ್ಪಾಟ್ ಏನಿದೆ ಅಲ್ಲ, ಏನು ಹೇಳ್ರಿ ನೀವು?
ಅದೇ ಆ ಹದಿನಾಲ್ಕು ಸೈಟಿನ
ನೀವು ಅವ್ರು ಹೇಳ ಅವ್ರು ಹೇಳಿದಾರಲ್ಲ ಅದನ್ನೇ ಹೇಳಪ್ಪ.
ಅಂದ್ರೆ ಹದಿನಾಲ್ಕು ಸೈಟನ್ನ ಹದಿನಾಲ್ಕು ಸೈಟು ವಾಪಸ್ ಕೊಟ್ಬಿಟ್ಟು ಅದನ್ನ ತನಿಖೆ ಮಾಡಿಸ್ಬಿಡ್ಲಿ.
ತನಿಖೆ ಮಾಡಿಸಿ ಅಂತಿದ್ದಾರೆ ನಾಲ್ಕು ವರ್ಷದ್ದು.
ಯಾರು?
ಬಿಜೆಪಿ ಅವರು
ನಾನು ಸಿ ಫೈನಾನ್ಸ್ ನಾನು ಜುಡಿಷಿಯಲ್ ಕಮಿಷನ್ ಮಾಡಿದ್ದೀನಲ್ಲ, ಅವ್ರು ಯಾವುದಾದ್ರು ಜುಡಿಷಿಯಲ್ ಕಮಿಷನ್ ಮಾಡಿದಾರ ಯಾವಾಗಲಾದ್ರೂ?
ಬಿಜೆಪಿ ಪ್ರತಾಪ್ ಸಿಂಹ ಸಮೇತ ಎಲ್ಲರೂ ಕೂಡ ಹೇಳ್ತಾರೆ.
ಆದ್ರೆ ಅವ್ರಿಗೆ
ಯಾವತ್ತಾದರೂ ಒಂದು ಜುಡಿಷಿಯಲ್ ಕಮಿಷನ್ ಮಾಡಿರೋ ತೋರಿಸ್ತೀನಿ ನೋಡಿ. ಹಾಂ,
ಅದು ವಾಪಸ್ ಕೊಟ್ಟು ತನಿಖೆ ಮಾಡಿಸ್ಲಿ ಅಂತಾರೆ.
ನಾನು ಇದರಲ್ಲಿ ಕೋವಿಡ್ ನೈನ್ಟೀನ್ನಲ್ಲಿ ಸುಮಾರು ಮೂರ್ನಾಲ್ಕು ಸಾವಿರ ಕೋಟಿ ನುಂಗ ಹಾಕ್ಬಿಟ್ರು. ಜುಡಿಷಿಯಲ್ ಕಮಿಷನ್ ಮಾಡ್ರಿ ಅಂತಂದೆ, ಇಲ್ಲ ಸಿ ಬಿ ಐ ಕೊಡಿ ಅಂತಂದೆ, ಕೊಟ್ರಾ? ಹಾಂ,
ಬಟ್ ಅವ್ರದ್ದು ಸಿಂಪಲ್ ಅಂದ್ರೆ ನೀವು ವಾಪಸ್ ಕೊಟ್ಟು ತನಿಖೆ ಆದ್ರೆ ಕರೆಕ್ಟ್ ಆಗುತ್ತೆ ಅಂತ.
ವಾಪಸ್ ಕೊಟ್ಟು ತನಿಖೆ ಆಗ್ಲಿ.
ನಾನು ಈಗ ನಾನೇನು ಹೇಳ್ತೀನಿ ಅಂದರೆ, ಏನಾದರೂ ತಪ್ಪಿದ್ರೆ ಮಾಡೋಣ. ಈಗ ನಾನು ತಪ್ಪಿಲ್ಲ, ಆದರೂ ಕೂಡ ಜನಗಳ ಮನಸ್ಸಿನಲ್ಲಿ ಅನುಮಾನ ಇರಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಜುಡಿಷಿಯಲ್ ಕಮಿಷನ್ ಮಾಡಿದ್ದೀನಿ.
ಬಚಾವಾಗ್ ಮಾಡಿದೀರಾ ಅಂತ ಸರ್.
ಜುಡಿಷಿಯಲ್
ಸರ್
ಏನೇ ನೀವು ಅದನ್ನ ಬಚಾವಾಗ್ ಮಾಡಿ.
ಯಾರೋ ಒಬ್ಬ ಮಂತ್ರಿಯಾಗಿ ಇದ್ಕೊಂಡು ಜುಡಿಷಿಯಲ್ ಕಮಿಷನ್ ಬಗ್ಗೆ ಮಾತಾಡಿದ್ರೆ ಹಿಂಗೆ ಟೀಕೆ ಮಾಡಿದ್ರೆ, ಒಬ್ಬ ಮಂತ್ರಿ ಚೀಫ್ ಮಿನಿಸ್ಟರ್ ಆಗಿದ್ದವರು ನೈನ್ಟೀನ್ ಫಿಫ್ಟಿ ಟೂ ಆಕ್ಟ್ ಇರೋದು ಯಾಕೆ?
ಸರ್ ನಲ್ವತ್ತು ವರ್ಷದಲ್ಲಿ ಇದು ಎಷ್ಟನೇ ಅಟೆಂಪ್ಟ್ ಸರ್ ಇದು?
ಹಾಂ, ಎಂಕ್ವೈರೀಸ್ ಆಕ್ಟ್ ಇರೋದು ಯಾಕಪ್ಪ? ಅದ್ರ ಪ್ರಕಾರ ಜುಡಿಷಿಯಲ್ ಕಮಿಷನ್ ಮಾಡಿದ್ರೆ ಇವರೇ ಅನೇಕ ಸಾರಿ ಕೇಳ್ತಾರೆ, ಜುಡಿಷಿಯಲ್ ಕಮಿಷನ್ ಮಾಡಿ, ಇಲ್ಲ ಸಿ ಬಿ ಐ ಕೊಡಿ. ನಮ್ಮ ಪೊಲೀಸ್ನವರು ಮೇಲೆ ನಂಬಿಕೆ ಇಲ್ವಾ?